ಅಖಿಲ ಭಾರತ ವಿಶ್ವಕರ್ಮ ಮಹಾಸಂಘವು ಹಾಗೂ ಸಮುದಾಯವು ರಾಜ್ಯ, ರಾಷ್ಟ್ರ ಮಟ್ಟದಲ್ಲಿ ಸಾಕಷ್ಟು ಜನಸಂಖ್ಯೆಯನ್ನು ಹೊಂದಿರುವ ಸಮುದಾಯವಾಗಿದ್ದರೂ ಸಹ ಆರ್ಥಿಕ, ರಾಜಕೀಯವಾಗಿ, ಶೈಕ್ಷಣಿಕವಾಗಿ ಬಹಳ ಹಿಂದುಳಿದಿದ್ದು, ಹೀಗಾಗಿ NDA ಮೈತ್ರಿಕೂಟಕ್ಕೆ, ಅಂದರೆ BJP ಪಕ್ಷಕ್ಕೆ ನಮ್ಮ ಸಂಘಟನೆ ಬೆಂಬಲ ನೀಡಲಾಗುತ್ತದೆ ಎಂದು ಅಖಿಲ ಭಾರತ ವಿಶ್ವಕರ್ಮ ಮಹಾಸಂಘದ ರಾಜ್ಯಾಧ್ಯಕ್ಷ ಹಾಗೂ ದಂತವೈದ್ಯ ಡಾಕ್ಟರ್ ಜಯಂತ್ ಕೆಎಂ ಅವರು ತಿಳಿಸಿದರು.
ಉತ್ತರ ಕರ್ನಾಟಕದ ಕಡೆ ಎಲ್ಲ ಹೋದ್ರೆ ಬಹಳ ನೋವಲ್ಲಿದ್ದಾರೆ ನಮ್ಮ ಸಮಾಜದವರು. ಎಲ್ಲ ಕುಲಕಸಬು ನಂಬ್ಕೊಂಡಿರೋಂಥದ್ದು. ಇವತ್ತೇನಾಗ್ತಿದೆ, ಮರಗೆಲಸ ಮಾಡುವಂತ ವ್ಯಕ್ತಿಗಳಿಗೆ ಇವಾಗ UPVC ಎಲ್ಲ ಬಂದಿದೆ. UPVC ಅಂದ್ರೆ ಮಾಡರ್ನ್ ಟೆಕ್ನಾಲಜಿನಲ್ಲಿ ಫೈಬರ್ ಡೋರ್ಸ್, ಕಿಟಕಿ ಫ್ರೇಮ್ಸ್ಗಳ ಬರೋದ್ರಿಂದ ಏನಾಗಿದೆ, ಮರಕ್ಕೆ ಡಿಮ್ಯಾಂಡ್ ಕಡಿಮೆ ಆಗ್ತಾ ಇರೋದ್ರಿಂದ ನಮ್ಮ ಮರಗೆಲಸಕ್ಕೆ ಡಿಮ್ಯಾಂಡ್ ಕಡಿಮೆ ಆಗ್ತಾ ಇದೆ. ಈವನ್ ಕೆತ್ತನೆ ಕೆಲಸಕ್ಕೆ ಏನಾಗಿದೆ, ಅದನ್ನು ಕೂಡ ಈಗ ಆಟೋಮೇಷನ್ ಆಗೋಗಿದೆ. ಎಲ್ಲ ಟೆಕ್ನಾಲಜಿ ಬಂದು ಕಾರ್ವಿಂಗ್ ಕೂಡ ಮಿಷನರಿನೇ ಮಾಡ್ಕೊಡುವಂತ ಒಂದು ಪರಿಸ್ಥಿತಿ ಇದೆ. ಚಿನ್ನ ಬೆಳ್ಳಿ ಕೆಲಸ ಅಷ್ಟೇ, ರೆಡಿಮೇಡ್ ಗೋಲ್ಡ್ ಆರ್ನಮೆಂಟ್ಸ್ ಮಾಡೋಂತ ಒಂದು ಫೆಸಿಲಿಟಿ, ಸೌಲಭ್ಯಗಳು ಇವತ್ತಿದೆ. ಎಲ್ಲ ಇದು ಬರ್ತಾ ಇರೋದ್ರಿಂದ ಏನಾಗಿದೆ, ನಮ್ಮ ಕುಲಕಸುಬುಗಳು ಬಹಳ ತುಂಬಾ ಕೆಳಮಟ್ಟಕ್ಕೆ ಹೋಗುವಂತ ಪರಿಸ್ಥಿತಿ ಬಂದಿದೆ. ಆದ್ರೆ ಇವತ್ತೇನಾಗಿದೆ, ಒಂದು ಶಿಲ್ಪಕಲೆಗೆ ಗೌರವ ತಂದ್ಕೊಡ್ತಕ್ಕಂತ ಕೆಲಸ ನಮ್ಮ ಮೋದಿಜಿಯವರನ್ನಾಗಿದೆ. ಯಾವುದು ಶ್ರೀ ಅಯೋಧ್ಯೆ ಶ್ರೀರಾಮನ ಕೆತ್ತನೆ ಮಾಡೋಕ್ಕೆ ಒಂದು ಅವಕಾಶ ಕೊಡೋದ್ರಿಂದ ಒಂದು ನಮ್ಮ ಸಮಾಜದ ಏನು ಕೆಲಸ ಶಿಲ್ಪಕಲೆ ಇದೆ, ಅದನ್ನ ಉಳಿಸುವಂತ ಕೆಲಸ ಮಾಡಿದ್ದಾರೆ. ಇದಕ್ಕೂ ಮುಂಚೆ ಏನಾಗಿತ್ತು, KP Nanjundi ಅವರೇ ಹೇಳಿದ್ರು, ಅಮರಶಿಲ್ಪಿ ಜಕಣಾಚಾರ್ಯ ಅವರೊಬ್ರು ಒಂದು ಕಾಲ್ಪನಿಕ ವ್ಯಕ್ತಿ, ಆ ವ್ಯಕ್ತಿನೇ ಇಲ್ಲ ಅಂತ ಹೇಳಿ ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ ಅವರು ಒಂದು ಸ್ಟೇಟ್ಮೆಂಟ್ ಅನ್ನು ಮಾಡೋದಕ್ಕೆ ರೆಡಿ ಇದ್ದಾರೆ ಅಂತ ಜೇಡರ ಬಲೆ ಅಂತ ಹೇಳಿ ಒಂದು ದೀಪಕ್ ತಿಮ್ಮಯ್ಯ ಅವರು ಇಂಟರ್ವ್ಯೂ ಮಾಡಿದ್ರು. ಆ ಮಾಡ್ತಾ ಇರ್ಲಿಲ್ಲ ಅನ್ನೋ ಒಂದು ಸುಳ್ಳು ಸುದ್ದಿನ ಹಬ್ಸಿದ್ರು. ಈಗ ಅದಕ್ಕೆ ಪೂರಕವಾಗಿ ಏನ್ ಮಾಡೋದು, ನಮ್ಮ ಮೋದಿಜಿ ಅವರು ಇವಾಗ ಅರುಣ್ ಯೋಗಿ ಅವ್ರಿಗೆ ಒಂದು ಅವಕಾಶ ಕೊಡೋ ಮುಖಾಂತರ ಏನಾಯ್ತು, ನಮ್ಮ ಕುಲಕಸಬಲ್ಲಿ ಮೇನ್ ತುಂಬಾ ಶ್ರೇಷ್ಠವಾದ ಕೆಲಸ ಅದು. ಆ ಒಂದು ದೇವ್ರನ್ನ ಕೆತ್ತನೆ ಮಾಡೋಂಥ ಕೆಲಸ ಏನಿದೆ ಅದು ಅಷ್ಟು ಸುಲಭ ಅಲ್ಲ. ಮತ್ತೆ ಜೀವ ಕಳೆ ಕೊಡುವಂಥದ್ದು ಅಷ್ಟೇ, ಅದಕ್ಕೆ ದೇವರಿಗೆ ಜೀವ ಕಳೆ ಕೊಡುವಂಥದ್ದು ಇದು ವಿಶ್ವಕರ್ಮದಿಂದ ಸಾಧ್ಯ ಮಾತ್ರ. ಪ್ರಪಂಚಕ್ಕೆ ಮತ್ತು ನಮ್ಮ ರಾಷ್ಟ್ರಕ್ಕೆ ತೋರಿಸ್ಕೊಡುವಂಥದ್ರಲ್ಲಿ ಮೋದಿಜಿ ಅವರ ಒಂದು ಪಾತ್ರ ತುಂಬಾ ದೊಡ್ಡದಾಗಿದೆ. ನಮ್ಮ ನಂಜುಂಡಿ ಅವರು ದುಡಿದಾರೆ ಇಲ್ಲ ಅಂತಲ್ಲ, ಬಟ್ ಅವರು ಮಾಡಿದ್ದಾರೆ. ಅವರು ಸಾಕಷ್ಟು ಸಮಾಜಕ್ಕೆ ದುಡಿದಾರೆ. 18 ವರ್ಷ ತನ್ನ ಸ್ವ ಖರ್ಚಿಂದ ಎಲ್ಲ ಮಾಡ್ಕೊಂಡು ಓಡಾಟ ಮಾಡಿದ್ರು. ಬಟ್ ಏನಾಯ್ತು ಅಂತ ಹೇಳಿದ್ರೆ, ಎಲ್ಲೂ ನಮ್ಮ ಕಾಂಗ್ರೆಸ್ ಸರ್ಕಾರ ನಮ್ಮ ಕುಲಕಸುಬುಗಳನ್ನ ಎತ್ತಿಡಿ ಅಂತ ಕೆಲಸ ಎಲ್ಲೂ ಮಾಡಲಿಲ್ಲ. ಇವತ್ತು ನಮಗೆ ಒಂದು ಹೆಮ್ಮೆಯಿಂದ ಹೇಳ್ಕೊಳ್ಳೋ, ನಾವು ವಿಶ್ವಕರ್ಮರು ಅಂತ ಒಂದು ಹೆಮ್ಮೆಯಿಂದ ಹೇಳ್ಕೊಳ್ಳುವಂತ ಒಂದು ಪರಿಸ್ಥಿತಿ ಮತ್ತೆ ಒಂದು ಕಾಲಘಟ್ಟವನ್ನ ಸೃಷ್ಟಿ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ನಮ್ಗೆ ತುಂಬಾ ಒಂದು ಸಂತೋಷದ ಸಮಯ ಇವಾಗ. ಹಾಗಾಗಿ ಇನ್ನೊಂದು ನಮ್ಮ ಡಿಮ್ಯಾಂಡ್ ಏನಂತ ಹೇಳಿದ್ರೆ, ಬಿಜೆಪಿ ಪಕ್ಷಕ್ಕೆ ನಾವು ಈ ಚುನಾವಣೆಯಲ್ಲಿ ನಾವು ಅವ್ರಿಗೆ ಬೆಂಬಲಿಸ್ತೀವಿ. ಆದ್ರೆ ಚುನಾವಣೆ ಗೆದ್ದ ನಂತರ ನಮ್ಮ ಸಮಾಜದವ್ರಿಗೆ ರಾಜಕೀಯ ಸ್ಥಾನಮಾನಗಳು ಕೊಡಬೇಕು, ಮತ್ತೆ ನಮ್ಮ ಸಮಾಜದ ಏಳಿಗೆಗೆ ನಮ್ಗೆ ಏನೇನ್ ಬೇಕಾಗ್ತದೆ ಅಂತ ಸೌಲಭ್ಯಗಳನ್ನ ಒದಗಿಸ್ಕೊಡುವಂತ ನಿಟ್ಟಿನಲ್ಲಿ ನಮ್ಮ ಬಿಜೆಪಿ ಸರ್ಕಾರ, ಕೇಂದ್ರ ಸರ್ಕಾರ ಮುಂದಿನ ದಿನಗಳಲ್ಲಿ ಮಾಡಬೇಕು ಅಂತ ನಾನು ಆಗ್ರಹಿಸ್ತೀನಿ ಸರ್.